ಜನ ರಾಜಕಾರಣಿ ಆದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ ಸಂಸದರಾಗಿ ಹೋಗಬೇಕು.
ನಮ್ಮ ಬೆಂಬಲ ಈ ಸಲ ಪ್ರಧಾನಿ ಮೋದಿ ಅವರಿಗೆ.
ಮೋದಿಜಿಯವರು ಪ್ರಧಾನಿ ಆಗಬೇಕು.
ನಮ್ಮ ದೇಶಕ್ಕೆ ನಮ್ಮ ನರೇಂದ್ರ ಮೋದಿನೇ ಪ್ರಧಾನಿ ಆಗಬೇಕು.
ಪುನಃ ಮತ್ತೊಮ್ಮೆ ನಮಗೆ ಸಮರ್ಥರಾದ ಮೋದಿಜಿಯವರು ಪ್ರಧಾನಿ ಆಗಬೇಕು, ಆಗ್ತಾರೆ, ಅದರ ಬಗ್ಗೆ ನಂಬಿಕೆ ಇದೆ. ಈ ಕ್ಷೇತ್ರ ಉತ್ತರ ಕನ್ನಡ ಕ್ಷೇತ್ರದ ಸಂಸದರಾಗಿ ನಮ್ಮ ವಿಶ್ವೇಶ್ವರ ಕಾಗೇರಿಯವರು ಬಹುಮತದಿಂದ ಆಯ್ಕೆಯಾಗಿ ನಮಗೆ ಪುನಃ ಸದಸ್ಯರಾಗಿ ಆಯ್ಕೆ ಆಗ್ತಾರೆ ಎಂಬ ಭರವಸೆ ನಮಗಿದೆ, ಹಾಗೆ ಆಗ್ತಾರೆ.
ನಮ್ಮ ದೇಶದ ಪ್ರಧಾನಿಯವರೇ ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಜ್ಜನ ರಾಜಕಾರಣಿ ಆದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ ಸಂಸದರಾಗಿ ಹೋಗಬೇಕು. ಇದರಿಂದ ಮೋದಿಯವರಿಗೂ ಬಲ ಸಿಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ನಮ್ಮ ದೇಶಕ್ಕೆ ನಮ್ಮ ನರೇಂದ್ರ ಮೋದಿನೇ ಪ್ರಧಾನಿ ಆಗಬೇಕು. ಮತ್ತು ನಮ್ಮ ಉತ್ತರ ಕನ್ನಡಕ್ಕೆ ನಮ್ಮ ಕಾಗೇರಿಯವರು ಟಿಕೆಟ್ ಕೊಟ್ಟಿದ್ದಾರೆ. ಹಾಗಾಗಿ ಕಾಗೇರಿಯವರೇ ನಮ್ಮ ಮೋದಿಗೆ ಒಂದು ಸಪೋರ್ಟ್ ಮಾಡಿ ಬೆಂಬಲದಿಂದ ಕಾಗೇರಿಯವರು ಆರಿಸಿ ಬರಬೇಕು.
ಸಜ್ಜನರಾದ ಮತ್ತು ಒಳ್ಳೆಯ ಒಂದು ಅಭ್ಯರ್ಥಿ, ವ್ಯಕ್ತಿತ್ವ ಉಳ್ಳವರು ಕಾಗೇರಿಯವರು. ಅವರನ್ನು ನಾವು ಮುಂದಿನ ಸಂಸದರಾಗಿ ಆಯ್ಕೆ ಮಾಡಿಕೊಂಡು ಅವರನ್ನು ನಾವು ಎಲ್ಲರೂ ಆರಿಸ್ಕೊಂಡು ಬರಬೇಕು ಅನ್ನೋದು ನಮ್ಮದು ಎಲ್ಲರದ್ದು ಉದ್ದೇಶ ಆಗಿದೆ.
ನಮ್ಮ ಬೆಂಬಲ ಈ ಸಲ ಪ್ರಧಾನಿ ಮೋದಿ ಅವರಿಗೆ. ಅವರು ಮೂರನೇ ಸಾರಿ ನಮಗೆ ಪ್ರಧಾನಮಂತ್ರಿ ಆಗಬೇಕು ಎಂದು ನಮಗೆಲ್ಲ ಆಸೆ ಇದೆ. ಅವರನ್ನು ಮೂರನೇ ಸಾರಿ ಪ್ರಧಾನಮಂತ್ರಿಯನ್ನು ಮಾಡಬೇಕು ಹೇಳಿ ಇಡೀ ನಮ್ಮ ಎಲ್ಲ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತ ಕೊಟ್ಟು ಅವರನ್ನು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಆರಿಸಿ ಮೋದಿಯವರ ಕೈಯನ್ನು ಬಲಪಡಿಸಬೇಕು ಮತ್ತು ಹೆಚ್ಚಿನ ಲೀಡಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವ್ರನ್ನ ಜಯಗಳಿಸುವಂತೆ ಮಾಡಬೇಕು ಹೇಳ್ತೇನೆ.